ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಸೆಕೆಂಡ್ ಬಿ ಎ ಇಂಗ್ಲೀಷ್ನಲ್ಲಿ ಪೊಯೆಟ್ರಿ ಭಾಗದಿಂದ ಡೋವರ್ ಬೀಚನ್ನು ಬಗ್ಗೆ ತಿಳಿದುಕೊಳ್ಳುವ. ಇದು ಕೂಡ ಹದಿನೈದು ಮಾರ್ಕಿಗೆ ಬಂದಿರುವಂತಹ ಪ್ರಶ್ನೆಯನ್ನು ಕಾಣ್ಬೋದು. ಡೋವರ್ ಬೀಚಿನ ಬಗ್ಗೆ ಬರೆಯಿರಿ ಅಂತ ಹೇಳ್ಬೋದು. ಅಥವಾ ಇದರ ಲೇಖಕರು ಡೋವರ್ ಬೀಚನ್ನು ಬರೆದವರು Mathew Arnold ಅವರ ಡೋವರ್ ಬೀಚಿನ ಬಗ್ಗೆ Mathew Arnold ಅವರ ಡಿಸಿಷನ್ ಏನು, ಅವರ ಅನಿಸಿಕೆ ಏನು ಅಂತ ಕೇಳ್ತಾರೆ. ಇಲ್ಲದಿದ್ದರೆ Mathew Arnold ಅವರ ಬಗ್ಗೆ ಬರೆಯಿರಿ, Mathew Arnold ಅವರು ಡೋವರ್ ಬೀಚ್ನ ಬಗ್ಗೆ ಏನು ಹೇಳಿದ್ದಾರೆ ಅಂತ ಕೇಳ್ತಾರೆ. ಆವಾಗ ನಾವು ಡೋವರ್ ಬೀಚ್ನ ಸಾರಾಂಶವನ್ನೆಲ್ಲ ಬರಿತಾ ಹೋಗಬೇಕು. ಇದು ಏನು, ಕತೆ ಏನು, ವಿಷಯ ಏನು ಎಂಬುದನ್ನು ತಿಳ್ಕೊಳ್ಳುವ ಡೋವರ್ ಬೀಚ್ನ ಬಗ್ಗೆ. ನೋಡಿ, ಅಲ್ಲಿ ಅವರು ಸಮ್ಮರಿಯನ್ನು ಈ ರೀತಿಯಾಗಿ ಕೊಟ್ಟಿದ್ದಾರೆ. ನಾನು ನಿಮಗೆ ಈ ಡೋವರ್ ಬೀಚಿನ ಕತೆ ಏನು, ವಿಷಯ ಏನು ಎಂಬುದನ್ನು ನಿಮಗೆ ತಿಳಿಸ್ತಾ ಹೋಗ್ತೇನೆ. ನಿಮಗೆ ಅದನ್ನು ಸಂಪೂರ್ಣವಾಗಿ ಅದರ ವಿಷಯ ಏನು ಅಂತ ಅರ್ಥ ಆದಮೇಲೆ ನೀವೇನು ಮಾಡಬೇಕು ಅಂದರೆ ಇಂಗ್ಲೀಷ್ನಲ್ಲಿರುವಂಥ ಆ ಸಮ್ಮರಿಯನ್ನು ಓದ್ಕೊಳ್ಬೇಕು. ಆದಷ್ಟು ನಿಮಗೆ ಏನೆಲ್ಲ ಅರ್ಥ ಆಗ್ತದೆ ಅದನ್ನೆಲ್ಲ ಕೂಡ ಬರೀತಾ ಹೋಗಬೇಕು. Dover beach ಮೊದಲು ನಾವು ಯಾವುದೇ ಪ್ರಶ್ನೆ ಬಂದಾಗ ಅದನ್ನು ಮೊದಲು ಬರಿಬೇಕಾದದ್ದು ಆ ಕವಿಯನ್ನು, ಕವಿ ಪೊಯೆಟ್ರಿಯನ್ನು, ಪದ್ಯವನ್ನು ಬರೆದವರು ಯಾರು ಅಂತ ಬರ್ಕೊಳ್ಳಿ. Dover Beach written by Matthew Arnold ಅಂತ ಬರ್ಕೊಳ್ಬೇಕಾಗ್ತದೆ. ಆ ರೀತಿಯಾಗಿ ಬರೆದು ಈ ಡೋವರ್ ಬೀಚ್ನ ಬಗ್ಗೆ ಏನು ಹೇಳಿದ್ದಾರೆ ಕವಿ ಅಂದರೆ, ಇಲ್ಲಿ ಕವಿಯು ತನ್ನ ಹೆಂಡತಿಗೆ ಹೇಳುವಂಥದ್ದು. ಕವಿ ತನ್ನ ಹೆಂಡತಿಯ ಜೊತೆಗೆ ಇಂಗ್ಲೆಂಡ್ನಲ್ಲಿರುವಂಥ ಒಂದು ಸ್ಥಳ, ಇಂಗ್ಲೆಂಡ್ನಲ್ಲಿ ಒಂದು ಸ್ಥಳಕ್ಕೆ ಪತ್ನಿಯ ಜೊತೆಗೆ ಅವನು ಸಮುದ್ರ ತೀರಕ್ಕೆ ಹೋಗ್ತಾನೆ. ಸಮುದ್ರ ತೀರದಲ್ಲಿ ಒಂದು ರೂಮ್ನಲ್ಲಿರ್ತಾನೆ. ಆ ರೂಮ್ನಿಂದ ಅವನು ಸಮುದ್ರವನ್ನು ನೋಡ್ತಾ ತನ್ನ ಹೆಂಡತಿಗೆ ಹೇಳುವಂಥದ್ದು, ತನ್ನ ಪತ್ನಿಗೆ ಹೇಳುವಂಥದ್ದು, ನೋಡು ಹೊರಗೆ ನೋಡು, ಆ ಸಮುದ್ರವನ್ನು ನೋಡು ಅಂತ ಕವಿಯು ತನ್ನ ಪತ್ನಿಗೆ ಹೇಳ್ತಾನೆ. ಅದೇ ರೀತಿಯಾಗಿ ಕವಿಯು ಆ ಪದ್ಯವನ್ನು ಬರೆದಿದ್ದಾನೆ. ಇಲ್ಲಿ ಕವಿಯು ಅಲೆಗಳ ಬಗ್ಗೆ ಹೇಳ್ತಾ ಇದ್ದಾನೆ. ಅಲೆಗಳ, ಸಮುದ್ರದಲ್ಲಿ ಅಲೆಗಳು ಬರ್ತಾನೆ ಇರ್ತದೆ. ಈ ಅಲೆಗಳನ್ನು ಅವನು ಯಾವುದೋ ಒಂದು ಕಲ್ಪನೆಯನ್ನು ಮಾಡಿಕೊಂಡು ತನ್ನ ಪತಿಗೆ ಪತ್ನಿಗೆ ಹೇಳುವಂಥದ್ದು. ಗ್ರೀಕ್ನಲ್ಲಿ ಬರುವ ಸಮುದ್ರದ ಅಲೆಗಳ ಸ್ವರ ಮನುಷ್ಯನ ಬೇಸರವನ್ನು ಹೇಳುತ್ತಾ ಇದೆ, ಮನುಷ್ಯನ ದುಃಖವನ್ನು ಹೇಳುತ್ತಾ ಇದೆ ಅಂತ ಕವಿಯು ಪತ್ನಿಗೆ ಹೇಳ್ತಾ ಇದ್ದಾನೆ. ನೋಡು, ಅಲ್ಲಿ ತೆರೆಗಳು ಎಷ್ಟೊಂದು ಚಂದವಾಗಿ ತೆರೆಗಳು ಅಪ್ಪಳಿಸ್ತಾ ಇದೆ. ಸಮುದ್ರದ ತೀರದಲ್ಲಿರುವಂತಹ ಕಲ್ಲುಗಳನ್ನು ಆ ಅಲೆಯು ಒಂದೊಮ್ಮೆ ಹಿಂದೆಗೆ ತೆಗೆದುಕೊಂಡು ಪುನಃ ಅದನ್ನು ತೀರಕ್ಕೆ ಬಿಸಾಕು ಅದನ್ನು ಬಿಸಾಡ್ತಾ ಇದೆ. ಆ ಕಲ್ಲಿನ ಕಲ್ಲನ್ನು ಸಮುದ್ರಕ್ಕೆ ಹಾಕ್ತಾ ಇದೆ. ಕಲ್ಲನ್ನು ಸಮುದ್ರಕ್ಕೆ ಒಮ್ಮೆ ಅದು ಅಲೆಗಳೆಲ್ಲ ಹಿಂದಕ್ಕೆ ಕೊಂಡೋಗ್ತದೆ, ಆಮೇಲೆ ಪುನಃ ಅದು ತೀರಕ್ಕೆ ತಂದು ಹಾಕ್ತದೆ. ನೋಡು, ಆ ಸಮುದ್ರದ ಅಲೆಗಳಲ್ಲಿ ಮನುಷ್ಯನ ಬೇಸರ ಕೇಳ್ತಾ ಇದೆ ನನಗೆ. ಆ ಅಲೆಗಳು ದುಃಖದ ಒಂದು ದುಃಖವನ್ನು ಹೇಳ್ತಾ ಇದೆ ಅಂತ ಕವಿಯು ತನ್ನ ಹೆಂಡತಿಗೆ ಹೇಳ್ತಾನೆ. ಕವಿಯು ಪತ್ನಿಯಲ್ಲಿ ಹೇಳುತ್ತಾ ಹೇಳ್ತಾನೆ, ನೋಡು, ನಾವು ಒಬ್ಬರಿಗೊಬ್ಬರು ನಂಬಿಕೆಯಲ್ಲಿರುವ ಈ ಲೋಕದಲ್ಲಿ ನಿಜವಾದ ಪ್ರೀತಿ ನಂಬಿಕೆ ಇಲ್ಲ. ನೋಡು, ನಿನಗೆ ಮತ್ತು ನನಗೆ ತುಂಬ ನಂಬಿಕೆ ಇದೆ, ನಿನ್ನ ಮೇಲೆ ನನಗೆ ನಂಬಿಕೆ ಇದೆ, ಹಾಗೆ ನನ್ನ ಮೇಲೆ ನಿನಗೂ ಕೂಡ ನಂಬಿಕೆ ಇದೆ. ಈ ಪ್ರಪಂಚವನ್ನು ನೋಡಿದರೆ ನಾನು ಈ ಪ್ರಪಂಚದಲ್ಲಿ ಯಾವ ರೀತಿ ನಂಬಿಕೆಯನ್ನು ಇಡಬೇಕು, ಯಾರ ಮೇಲೆ ನಂಬಿಕೆಯನ್ನು ಇಡಬೇಕು? ಈ ಲೋಕದಲ್ಲಿ ನಿಜವಾದ ಪ್ರೀತಿ ಇಲ್ಲ, ಈ ಲೋಕದಲ್ಲಿ ನಿಜವಾದ ನಂಬಿಕೆ ಇಲ್ಲ, ಈ ಲೋಕದಲ್ಲಿ ಶಾಂತಿ ಇಲ್ಲ, ಎಲ್ಲ ಕೂಡ ಮಾಯ ಆಗಿದೆ. ಅಂಧಕಾರದಲ್ಲಿ ಇದ್ದೇವೆ ನಾವು, ಎಲ್ಲರ ಮನಸ್ಸಿನಲ್ಲಿ ಅಂಧಕಾರವಿದೆ, ಪ್ರೀತಿ ಇಲ್ಲ, ನಿಜವಾದ ಪ್ರೀತಿ ಇಲ್ಲ, ನಿಜವಾದ ನಂಬಿಕೆ ಕೂಡ ಇಲ್ಲ, ನಿಜವಾದ ಶಾಂತಿ ಇಲ್ಲ. ಈ ಎಲ್ಲ ಕೂಡ ಅಂಧಕಾರದಲ್ಲಿ ಮುಳುಗಿದೆ. ನಾನು ಯಾವುದನ್ನು ನಂಬಬೇಕು, ಯಾವುದನ್ನು ನಂಬಬಾರದು ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಯಾಕಂದರೆ ಯಾರಲ್ಲೂ ಕೂಡ ಪ್ರೀತಿಸುವಂತಹ ಒಂದು ಪ್ರೀತಿಸಬೇಕು ಅಂತ ಈಗ ಇಲ್ಲ, ನಿಜವಾದ ಪ್ರೀತಿ ಇಲ್ಲ. ಯಾರನ್ನು ನಾನು ನಂಬಬೇಕು, ಯಾರನ್ನು ನಾನು ನಂಬಬಾರ್ದು ಅಂತ ಅವನು ಹೇಳ್ತಾನೆ. ಮನುಷ್ಯರಲ್ಲಿ ಇರುವ ಒಳ್ಳೆತನ ಈಗ ನಿಧಾನವಾಗಿ ಮಾಯಾಗ್ತಾ ಇದೆ. ಎಸ್, ಹೌದು, ಮನುಷ್ಯರಲ್ಲಿ ಒಳ್ಳೆತನ ಇತ್ತು, ಆದರೆ ಈಗ ಇಲ್ಲ ಅಂತ ಕವಿ ಹೇಳ್ತಾ ಇದ್ದಾನೆ. ಇಲ್ಲಿ ನಾನು ಹೇಳುವಂಥದ್ದಲ್ಲ, ಇದೆಲ್ಲ ಕೂಡ ಕವಿಯು ಹೇಳುವಂಥದ್ದು. ಕವಿ ಹೇಳ್ತಾನೆ, ನೋಡಿ, ಈಗ ಮನುಷ್ಯರಲ್ಲಿ ಒಳ್ಳೆತನ ಇದ್ದದ್ದು ಕೂಡ ನಿಧಾನವಾಗಿ ಮಾಯ ಆಗ್ತಾ ಇದೆ. ನಂಬಿಕೆ ಇತ್ತು, ಆದರೆ ಆ ನಂಬಿಕೆ ಕೂಡ ಬರಿದಾಗ್ತಾ ಇದೆ, ಅಂದರೆ ನಂಬಿಕೆ ಖಾಲಿ ಆಗ್ತಾ ಇದೆ. ಮನುಷ್ಯರ ಆ ಒಂದು ದುಃಖ, ಪ್ರತಿಯೊಬ್ಬರ ಮನುಷ್ಯನಲ್ಲಿ ಅವರದೇ ಆದ ಒಂದು ದುಃಖಗಳಿರ್ತದೆ. ಯಾರೇ ಆಗಲಿ ಅವರದೇ ಜೀವನದ ಕೆಲವೊಂದು ದುಃಖಗಳಲ್ಲಿ ಅವರು ಅವರು ಮುಳುಗಿರ್ತಾರೆ. ಅದು ಶ್ರೀಮಂತರಿರ್ಬೋದು ಅಥವಾ ಬಡವರೇ ಇರ್ಬೋದು. ಅವರ ಅವರದೇ ಆದ ದುಃಖದಲ್ಲಿ ಅವರು ಇರುವಂತಹ ಸಂದರ್ಭದಲ್ಲಿ ಈ ನಂಬಿಕೆ, ಪ್ರೀತಿ ಎಲ್ಲ ಅಂಧಿಕ ಅಂಧಕಾರದಲ್ಲಿ ಮುಳುಗಿದೆ ಅಂತ ಕವಿಯು ವಿವರಿಸ್ತಾ ಇದ್ದಾನೆ. ಕವಿ ಹೇಳ್ತಾ ಇದ್ದಾನೆ, ನೋಡು ಅಲೆಗಳನ್ನು ನೋಡು, ಆ ಅಲೆಗಳಲ್ಲಿ ನನಗೆ ಸಂಪೂರ್ಣವಾಗಿ ದುಃಖ ಕೇಳ್ತಾ ಇದೆ, ಆ ಅಲೆಗಳಲ್ಲಿ ನನಗೆ ಕೇಳುವಂಥದ್ದೆಲ್ಲ ಮನುಷ್ಯನ ಬೇಸರ ಕೇಳ್ತಾ ಇದೆ ಅಂತ ಹೇಳ್ತಾನೆ. ಆಮೇಲೆ ಅವನು ಸಮುದ್ರವನ್ನು ನೋಡ್ತಾ ಹೇಳ್ತಾನೆ, ಫ್ರಾನ್ಸ್ನ ಸಿಟಿ ದೀಪಗಳು ಡೋವರ್ ಬೀಚ್ನಿಂದ ಕಾಣ್ತಾ ಇದೆ. ಅವನು ಡೋವರ್ ಬೀಚಿನ ಬಗ್ಗೆ ಹೇಳ್ತಾ ಇರುವಂಥದ್ದು. ಇಲ್ಲಿ ಡೋವರ್ ಬೀಚನ್ನು ನೋಡ್ತಾ ಕವಿ ಕಿಟಕಿಯಿಂದ ನೋಡ್ತಾ ಇರುವಂಥದ್ದು. ಅವನು ಸಮುದ್ರದ ಪಕ್ಕದಲ್ಲಿ ಒಂದು ರೂಮಲ್ಲಿದ್ದಾನೆ, ಅವನು ಮತ್ತು ಅವನ ಹೆಂಡತಿ. ಆ ಕಿಟಕಿಯಿಂದ ಅವನು ಸಮುದ್ರದ ಅಲೆಗಳನ್ನು ನೋಡ್ತಾ ನೋಡ್ತಾ ಹೆಂಡತಿಯನ್ನು ಕರೆಯುವಂಥದ್ದು, ಬಾ ನೋಡು, ಈ ಅಲೆಗಳನ್ನು ನೋಡು, ಈ ಅಲೆಗಳನ್ನು ನೋಡ್ತಾ ನೋಡ್ತಾ ನನಗೆ ಅದರಲ್ಲಿ ದುಃಖ ಕೇಳ್ತಾ ಇದೆ, ಮನುಷ್ಯನ ನೋವು ಕೇಳ್ತಾ ಇದೆ ಅಂತ ಅವನು ಹೆಂಡತಿಗೆ ವಿವರಿಸುವಂಥದ್ದು.
ನನಗೆ ಯಾರನ್ನು ನಂಬಬೇಕು, ಯಾರನ್ನು ನಂಬಾರ್ದು ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಯಾಕೆಂದರೆ ಯಾರಲ್ಲಿ ಕೂಡ ನಿಜವಾದ ನಂಬಿಕೆಯನ್ನು ಇಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಯಾರಲ್ಲೂ ನಿಜವಾದ ಪ್ರೀತಿ ಕಾಣ್ತಾ ಇಲ್ಲ ಅಂತ ಅವನು ವಿವರಿಸ್ತಾ ಇದ್ದಾನೆ. ಹಾಗೆ ಅವನು ಆ ಡೋವರ್ ಬೀಚನ್ನು ನೋಡಿಕೊಂಡು ಆ ಡೋವರ್ ಬೀಚಿನಿಂದ ಫ್ರಾನ್ಸಿನ ಸಿಟಿ ಕಾಣ್ತಾ ಇದೆ ಅವನಿಗೆ. ಅಂದರೆ ಫ್ರಾನ್ಸ್ನ ಸಿಟಿ ಕಾಣುವಂಥದ್ದಲ್ಲ, ಫ್ರಾನ್ಸ್ನ ಸಿಟಿಯಿಂದ ಬರುವಂತಹ ಬೆಳಕು ಇದೆಯಲ್ಲ, ಆ ಒಂದು ಬೆಳಕು ಡೋವರ್ ಬೀಚ್ಗೆ ಬಂದು ಕಾ ಹೊಡಿತಾ ಇದೆ. ಅದು ಫ್ರಾನ್ಸ್ ಸಿಟಿ ದೀಪಗಳು ಡೋವರ್ ಬೀಚ್ನಿಂದ ಕಾಣುತ್ತಿದೆ ಅಂತ ಹೇಳ್ತಾನೆ, ಮಿನುಗುತ್ತಾ ಇದೆ. ಯಾಕೆಂದರೆ ಆ ಬೆಳಕೆಲ್ಲ ಸಮುದ್ರಕ್ಕೆ ಏನಾಗ್ತಾ ಇದೆ, ಒಂದು ಬೆಳಕೆಲ್ಲ ಸಮುದ್ರಕ್ಕೆ ಬಂದು ಅಲ್ಲಿ ಮಿನುಗ್ತಾ ಇದೆ. ಆ ಬಂಡೆಗಳ ಮೇಲೆ ಬಿದ್ದ ದೀಪಗಳ ಬೆಳಕು ಹೊಳಿತಾ ಇದೆ. ಅಲ್ಲೆಲ್ಲ ಸಮುದ್ರ ತೀರಗಳಲ್ಲೆಲ್ಲ ಪುಟ್ಟ ಪುಟ್ಟ ಬಂಡೆಗಳೆಲ್ಲ ಇದೆ. ಆ ಪುಟ್ಟ ಪುಟ್ಟ ಬಂಡೆಗಳೆಲ್ಲ ಕೂಡ ಏನಾಗ್ತಾ ಇದೆ, ಸಂಪೂರ್ಣವಾಗಿ ಬಂಡೆಗಳೆಲ್ಲ ಹೊಳಿತಾ ಇದೆ, ಹೊಳಿತಾ ಇದೆ ಈ ಬೆಳಕಿಂದಾಗಿ. ಕಿಟಕಿಯ ಹತ್ತಿರ ಬಾ, ನೋಡು ಎಂದು ಪತ್ನಿಗೆ ಪದೇ ಪದೇ ಅವನು ಹೇಳ್ತಾ ಇದ್ದಾನೆ. ಬೆಳ್ಳಿಯ ಪದರ ಕಾಣ್ತಾ ಇದೆ ನೋಡಿ, ಬೆಳ್ಳಿಯ ಮಿನು ಯಾವ ರೀತಿ ಒಂದು ಬೆಳ್ಳಿ ಹೊಳಿತದೆ ಅದೇ ರೀತಿ ಫ್ರಾನ್ಸಿನ ಸಿಟಿಯಿಂದ ಬಂದಂತಹ ಬೆಳಕು ಸಮುದ್ರಕ್ಕೆ ಅಪ್ಪಳಿಸಿ ಅಲ್ಲಿ ಕೂಡ ಮಿನುಗ್ತಾ ಇದೆ. ಹಾಗೆಯೇ ಬಂಡೆ ಕಲ್ಲಿಗೆ ಅಪ್ಪಳಿಸಿದಂತಹ ಒಂದು ಬೆಳಕು ಬೆಳ್ಳಿಯ ರೀತಿಯಲ್ಲಿ ಹೊಳಿತಾ ಇದೆ. ಈ ತೀರದಲ್ಲಿ ಬಿದ್ದ ಕಲ್ಲುಗಳು ಅಲೆಗಳು ಅಪ್ಪಳಿಸ್ತಾ ಇದೆ. ತೀರದಲ್ಲೆಲ್ಲ ಚಿಕ್ಕ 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 ಕಲ್ಲುಗಳೆಲ್ಲ ಇರ್ತದಲ್ಲ, ಅದಕ್ಕೆಲ್ಲ ಕೂಡ ಅಲೆಗಳು ಅಪ್ಪಳಿಸಿಕೊಂಡು ಪುನಃ ತೀರಕ್ಕೆ ಕಲ್ಲುಗಳನ್ನು ಹಾಕ್ತಾ ಇದೆ. ಆ ಕಲ್ಲುಗಳನ್ನು ತಗೊಂಡು ಹೋಗಿ ಪುನಃ ತಂದು ಹಾಕುವ ನಿರಂತರ ಕ್ರಿಯೆ ಇಲ್ಲಿ ನಡೀತಾ ಇದೆ. ನೋಡು, ಈ ಅಲೆಗಳೆಲ್ಲ ಏನು ಮಾಡ್ತಾ ಇದೆ, ಕಲ್ಲನ್ನೆಲ್ಲ ಒಮ್ಮೆ ಹಿಂದೆ ತಗೊಂಡು ಹೋಗಿ ಪುನಃ ತಂದು ಹಾಕುವಂಥದ್ದು. ಇದೇ ರೀತಿಯ ಕ್ರಿಯೆ ಅಲ್ಲಿ ಆಗ್ತಾ ಇರ್ತದೆ ಸಮುದ್ರ ತೀರದಲ್ಲಿ. ಅದನ್ನು ಅವನು ನೋಡಿಕೊಂಡು ತನ್ನ ಹೆಂಡತಿಗೆ ಹೇಳ್ತಾ ಇರುವಂಥದ್ದು. ನೋಡು, ಆ ಅಲೆಯಲ್ಲಿ ನನಗೆ ಖುಷಿ ಕಾಣ್ತಾ ಇಲ್ಲ, ಆ ಅಲೆ ಬೇಸರ ಕಾಣ್ತಾ ಇದೆ. ಆ ಅಲೆಯ ಸ್ವರ ನನಗೆ ದುಃಖದ ನಾದ ಕೇಳ್ತಾ ಇದೆ. ಅಲ್ಲಿ ಬೇಜಾರ, ದುಃಖದ ನೋವನ್ನು, ನೋವಿನ ಸ್ವರ ಕೇಳ್ತಾ ಇದೆ, ದುಃಖದ ಸ್ವರ ಕೇಳ್ತಾ ಇದೆ ಅಂತ ಇಲ್ಲಿ ಕವಿಯು ಹೇಳ್ತಾ ಇರುವಂಥದ್ದು. ಇದು Dover Beach is one of Matthew Arnold's greatest poem. Matthew Arnold ಅವರ ಒಂದು ತುಂಬ ಉತ್ತಮವಾದ ಒಂದು ಪದ್ಯ ಆಗಿದೆ. ಇದರಲ್ಲಿ ಡೋವರ್ ಬೀಚಿನ ಬಗ್ಗೆ ಸಂಪೂರ್ಣವಾಗಿ ಅವನು ಹೇಳ್ತಾ ಹೋಗ್ತಾನೆ. ಇದನ್ನು ಪಾಯಿಂಟ್ಸ್ ಮಾಡ್ಕೊಂಡು ಹೋದರೆ ಅದರಲ್ಲಿ ಒಂದು ಬರುವಂಥ ವಿಷಯ ಸ್ಯಾಡ್ ಸೌಂಡ್. ಯಾವುದರಲ್ಲಿ? ಡೋವರ್ ಬೀಚಿನ ಅಲೆಗಳಲ್ಲಿ. ಅಲೆಗಳು ಅಂದರೆ ಈ ಸಮುದ್ರದಿಂದ ಬರ್ತಾ ಇರ್ತದಲ್ಲ ಅಲೆಗಳು, ಆ ಅಲೆಗಳಲ್ಲಿ ಅವನಿಗೆ ಒಂದು ಕೇಳುವಂಥದ್ದು ಸ್ಯಾಡ್ ಸೌಂಡ್. ಒಂದು ಪಾಯಿಂಟ್ಸ್ ನೋಡಿದರೆ ಸ್ಯಾಡ್ ಸೌಂಡನ್ನು ಕಾಣ್ಬೋದಾಗಿದೆ.
ಈ ಸಮ್ಮರಿಯಲ್ಲಿ, ಸಾರಾಂಶದಲ್ಲಿ ಅವರು ಸಂಪೂರ್ಣವಾಗಿ ಇದರೆಲ್ಲ ವಿಷಯವನ್ನು ಬರಿತಾ ಹೋಗ್ತಾರೆ. ನೀವು ಈ ಕಥೆಯ ಅರ್ಥವನ್ನು ತಿಳ್ಕೊಂಡ ಮತ್ತೆ, ಕಥೆಯಲ್ಲ ಪದ್ಯ, ಪದ್ಯದ ಅರ್ಥವನ್ನೆಲ್ಲ ತಿಳ್ಕೊಂಡ ನಂತರ ಈ ಸಾರಾಂಶವನ್ನು ಒಮ್ಮೆ ಸಂಪೂರ್ಣವಾಗಿ ಓದ್ಕೊಳ್ಳಿ. ಆವಾಗ ನಿಮಗೆ ಅದರ ಅರ್ಥ ಬೇಗನೆ ಗೊತ್ತಾಗ್ತದೆ. ಹಾಗೆ ಕೆಲವೊಂದು ಇಂಗ್ಲೀಷ್ ಶಬ್ದಗಳು ಗೊತ್ತಾಗದಿದ್ದಾಗ ನಾವು ಡಿಕ್ಷನರಿಯಲ್ಲಿ ನೋಡಿ ಅದು ಯಾವುದು ಪದ್ ಪದ ಏನು, ಅದೇನು ಎಂಬುದನ್ನು ಒಮ್ಮೆ ನೋಡ್ಕೊಳ್ಬೇಕಾಗ್ತದೆ. ಮೇಯ್ನಾಗಿ ಇಲ್ಲಿ ಅವನು ಹೇಳುವಂಥದ್ದು ಡೋವರ್ ಬೀಚಿನ ಬಗ್ಗೆ, ಸಮುದ್ರದ ಅಲೆಗಳ ಬಗ್ಗೆ ಹೇಳ್ತಾ ಇರುವಂಥದ್ದು. ಒಂದು ಸಮುದ್ರದ ಅಲೆಯಲ್ಲಿ ಅವನು ಕೇಳುವಂಥದ್ದು ಸ್ಯಾಡ್ ಸೌಂಡ್, ಒಂದನೇ ಪಾಯಿಂಟ್. ನೆಕ್ಸ್ಟ್ ಪಾಯಿಂಟ್ ಏನು ಮಾಡ್ತಾನೆ ಅಂದರೆ ಮೂನ್ ರಿಫ್ಲೆಕ್ಷನ್, ರೂಮ್ ರೂ ಮೂನ್ ಇದೆಯಲ್ಲ ಅದು ರಿಪ್ ರಿಫ್ಲೆಕ್ಷನ್ ಆಗ್ತಾ ಇದೆ, ಅಂದರೆ ಪ್ರತಿ ಇದು ಪ್ರತಿಫಲನ ಆಗುವಂಥದ್ದು. ಅದರ ಬೆಳಕು ಇದೆಯಲ್ಲ ಅಲ್ಲಿ ಫ್ರಾನ್ಸಿನ ಸಿಟಿಯ ಫ್ರಾನ್ಸ್ ಸಿಟಿಯ ಬೆಳಕು ಸಮುದ್ರಕ್ಕೆ ಬರುವಂಥದ್ದು, ಆ ಒಂದು ಚಂದ್ರನ ಬೆಳಕು ಕೂಡ ಅದಕ್ಕೆ ಹೊಳಿತಾ ಇದೆ, ವಾಟರ್ ಮೇಲೆ ಬಿದ್ದು, ನೀರಿನ ಮೇಲೆ ಬಿದ್ದು ಹೊಳಿರುವಂಥದ್ದು. ಆಮೇಲೆ ಮನುಷ್ಯನ ಒಂದು ದುಃಖ ಅದರಲ್ಲಿ ಕಾಣ್ತಾ ಇದೆ. ಎಲ್ಲ ಹಾನೆಸ್ಟಿ ಎಲ್ಲ ಲೂಸ್ ಆಗ್ತಾ ಇದೆ, ಹಾನೆಸ್ಟಿ ಇಲ್ಲ, ಕಡಿಮೆ ಆಗ್ತಾ ಇದೆ, ಹಾನೆಸ್ಟಿ ಇಲ್ಲ ಅಂತ ಎಲ್ಲ ಹೇಳುವಂಥದ್ದು. ಈ ರೀತಿಯಾಗಿ ಡೋವರ್ ಬೀಚಿನ ಬಗ್ಗೆ ಕವಿಯು ವಿವರಿಸ್ತಾ ಹೋಗ್ತಾನೆ. ಒಟ್ಟಿನಲ್ಲಿ ಇಲ್ಲಿ Mathew Arnold ಅವನು ತನ್ನ ಪತ್ನಿಗೆ ಡೋವರ್ ಬೀಚಿನ ಅಲೆಗಳ ಬಗ್ಗೆ ವಿವರಿಸ್ತಾ ಹೇಳುವಂಥದ್ದು. ಡೋವರ್ ಬೀಚನ್ನು ಕಿಟಕಿಯ ಸೈಡಿಂದ ನೋಡಿ ಅವನು ಹೇಳುವಂಥದ್ದು, ನೋಡು ಅಲೆಗಳನ್ನು ನೋಡು, ಅದರಲ್ಲಿ ನನಗೆ ದುಃಖ ಕೇಳ್ತಾ ಇದೆ, ಸ್ಯಾಡ್ ಸೌಂಡ್ ಕೇಳ್ತಾ ಇದೆ, ಸಾರೋವನ್ನು, ದುಃಖ ಬೇಜಾರ ಸಂಗತಿ, ಮನುಷ್ಯನ ಒಂದು ದುಃಖ ಅದರಲ್ಲಿ ನನಗೆ ಕೇಳ್ತಾ ಇದೆ. ಈಗ ನಂಬಿಕೆ ಎಲ್ಲ ಕಡಿಮೆ, ಅದು ಬರಿದಾಗ್ತಾ ಇದೆ, ಖಾಲಿ ಆಗ್ತಾ ಇದೆ, ನಂಬಿಕೆ ಖಾಲಿ ಆಗ್ತಾ ಇದೆ, ಪ್ರೀತಿ ಖಾಲಿ ಆಗ್ತಾ ಇದೆ, ನಿಜವಾದ ಪ್ರೀತಿ ಇಲ್ಲ, ನಿಜವಾದ ನಂಬಿಕೆ ಇಲ್ಲ. ಯಾರನ್ನು ನಂಬಬೇಕು ಈ ಲೋಕದಲ್ಲಿ? ಈಗ ತುಂಬ ಜನರಿಗೆ ಅನಿಸುವಂಥದ್ದು ಯಾರನ್ನು ನಂಬಬೇಕು, ಯಾರನ್ನು ನಂಬಬಾರ್ದು ಎಂಬ ಒಂದು ವಿಷಯ ಅನ್ ಆಗ್ತದೆ ಎಷ್ಟೋ ಜನರಿಗೆ. ಕೆಲವೊಮ್ಮೆ ನಾವು ಗೊತ್ತಿದ್ದು ಗೊತ್ತಿಲ್ಲದೆಯೋ ಯಾ ಕೆಲವರ ಕಡೆಯಿಂದ ನಾವು ಮೋಸ ಹೋಗಿರ್ತೇವೆ ಅಲ್ವಾ? ಮೋಸ ಹೋಗಿದ್ದಂಥ ಸಂದರ್ಭದಲ್ಲಿ ನಮಗೇನು ಅನ್ನಿಸ್ತದೆ, ಹೌದು ನಾನು ಯಾರನ್ನು ನಂಬಬೇಕು, ನನ್ನ ಹತ್ತಿರದವರೇ ನನಗೆ ಈ ರೀತಿಯಾಗಿ ಮೋಸ ಮಾಡಿದರು, ನಾನು ಯಾರನ್ನು ನಂಬುದು ಅಥವಾ ನಾನು ಯಾರನ್ನು ನಂಬಾರ್ದು ಎಂಬ ಒಂದು ಇದಕ್ಕೆ ನಾವು ಗೋಜಿಗೆ ಸಿಲುಕ್ತೇವೆ ಅಲ್ವಾ? ಅದೇ ರೀತಿ ಇಲ್ಲಿ Mathew Arnold, Dover ಬೀಚನ್ನು ಬರೆದಂತಹ ಕವಿ Mathew Arnold ಅವರು ಹೇಳುವಂಥದ್ದು ಹಾಗೆಯೇ, ನಾನು ಯಾರನ್ನು ನಂಬಬೇಕು ಯಾರನ್ನು ಬಿಡಬೇಕು ನನಗೆ ಗೊತ್ತಾಗ್ತಾ ಇಲ್ಲ, ನನಗೆ ನಿನ್ನ ಮೇಲೆ ನಂಬಿಕೆ ಇದೆ, ಹಾಗೆ ನಿನಗೆ ನನ್ನ ಮೇಲೆ ನಂಬಿಕೆ ಇದೆ, ಆದರೆ ಈ ಲೋಕದಲ್ಲಿ ಯಾರನ್ನು ನಂಬಬೇಕು ಯಾರನ್ನು ಬಿಡಬೇಕು ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಪ್ರೀತಿಯೆಲ್ಲ ಕಡಿಮೆ ಆಗ್ತಾ ಇದೆ, ನಿಜವಾದ ನಂಬಿಕೆ ಬರಿದಾಗ್ತಾ ಇದೆ, ಏನು ಮಾಡೋದು?
ಈ ಅಲೆಯೆಲ್ಲ ನನಗೆ ದುಃಖದ ಸ್ವರ ಕೇಳ್ತಾ ಇದೆ, ಈ ಅಲೆಯಲ್ಲಿ ಬೇಸರದ ನಾದ ಕೇಳ್ತಾ ಇದೆ, ಬೇಸರವು ಧ್ವನಿಯಾಗಿ ನನಗೆ ಕೇಳ್ತಾ ಇದೆ, ಈ ಲೋಕದಲ್ಲಿ ಎಲ್ಲ ಕೂಡ ಬರಿದಾಗ್ತಾ ಇದೆ ಅಂತ ಅವನು ತನ್ನ ಮನದಾಳದ ಮಾತನ್ನು ಹೇಳ್ತಾ ಈ ಕವಿತೆಯನ್ನು ಅವನು ಬರೆದಿರುವಂಥದ್ದು. Mathew Arnold ಅವರ ಯಾವುದು? Dover beach. ನೋಡಿ ಇಲ್ಲಿ ಇವರೇ Mathew Arnold ಅವರು ಡೋವರ್ ಬೀಚನ್ನು ಬರೆದಿರುವಂಥದ್ದು. ನೋಡಿ, ಇದಿಷ್ಟು ಈ ಪೋಯಮಲ್ಲಿ ಬರುವಂತಹ ಇದು. ಇದು ಟಿಪ್ಪಣಿ ಬರೀಲಿಕ್ಕೆ ಕೂಡ ಕೆಲವೊಮ್ಮೆ ಬರ್ತದೆ. ಆವಾಗ ನೀವು ಒಂದು ಡೋವರ್ ಬೀಚ್ನ ಹೆಸರು ಗೊತ್ತಿರಬೇಕು, ಆಮೇಲೆ ಅವರ ಕವಿಯ ಹೆಸರನ್ನು ನೆನಪಲ್ಲಿಟ್ಟಿರಲೇಬೇಕು. Mathew Arnold ಬರೆದಿರುವ ಡೋವರ್ ಬೀಚಿನಿಂದ ಇದನ್ನು ಆರಿಸಲಾಗಿದೆ ಅಂತ ನಿಮಗೆ ಗೊತ್ತಾಗ್ಬೋದು. ಈಗ ನಾನು ಇದರ ಪೊಯೆಟ್ರಿಯ ಈ ಕ ಈ ಪದ್ಯದ ವಿಷಯ ಏನು ಅಂತ ನಿಮಗೆ ನಾನು ತಿಳಿಸಿದ್ದೇನೆ. ಆವಾಗ ನಿಮಗೆ ಆ ಸಾಲನ್ನು ನೋಡಿದ ತಕ್ಷಣ ನಿಮಗೆ ಗೊತ್ತಾಗಬೇಕು, ಒಂದು ಫ್ರಾನ್ಸ್ ಸಿಟಿಯ ಬೆಳಕು ಬರ್ತಾ ಇದೆ, ಸ್ಯಾಡ್ ಸೌಂಡ್ ಕೇಳ್ತಾ ಇದೆ, ಹ್ಯುಮ್ಯಾನಿಟಿ ಅವರ ಒಂದು ಹಾನೆಸ್ಟಿ ಕಡಿಮೆ ಆಗ್ತಾ ಇದೆ, ದುಃಖ ಇದೆ, ಸೋರೋ, ಅವರ ದುಃಖ ಅಂದರೆ ಸೋರೋ, ಅವರ ಮನಸ್ಸಲ್ಲಿ ದುಃಖ ಇದೆ, ಎಲ್ಲ ನಂಬಿಕೆ ಎಲ್ಲ ಕಡಿ ಕಡಿಮೆ ಆಗ್ತಾ ಇದೆ. ಆ ರೀತಿಯೆಲ್ಲ ಸಮುದ್ರದ ಬಗ್ಗೆ ಎಲ್ಲ ಬಂತಂತಂದ್ರೆ ಆದರೆ ಅದು Dover beach ಅಂತ ನಿಮಗೆ ಆವಾಗಲೇ ಗೊತ್ತಾಗಬೇಕು. ಒಂದು ಲೈನ್ ನೋಡಿದ ತಕ್ಷಣ ನಿಮಗೆ ಇದು ಡೋವರ್ ಬೀಚಿಂದ ಬಂದಿದೆ, ಅಲೆಗಳು ಟೈಡ್ ಅಂತ ಹೇಳಿದ ಕೂಡಲೇ ನೋಡಿ T I D E tide ಅಂತ ಬಂದ ಕೂಡಲೇ ಅಲೆಗಳು. ಅದು ಕೆಲವು ಮೇನ್ ಮೇನ್ ಅರ್ಥವನ್ನು ಕೂಡ ನೀವು ನೋಡ್ಕೊಳ್ಬೇಕಾಗ್ತದೆ. ಯಾಕಂದರೆ ಅದು ಟಿಪ್ಪಣಿ ಬರೀರಿ ಅಂತ ಕೊಟ್ಟಾಗ ನೀವು ನಿಮಗೆ ಅದು ಯಾವ ಪದ್ಯದಿಂದ ಬಂದಿದೆ ಅಂತ ಗೊತ್ತಾಗಬೇಕು. ಟಿಪ್ಪಣಿ ಹೆಚ್ಚಾಗಿ ಅವರು ಏನು ಮಾಡ್ತಾರೆ ಅಂದರೆ ಹೆಚ್ಚು ಪದ್ಯದಿಂದಲೇ ಕೊಟ್ಟಿರ್ತಾರೆ, ಕೆಲವೊಂದನ್ನು ಮಾತ್ರ ಅವರು ಪಾಠದ ಭಾಗದಿಂದಲೂ ಕೂಡ ಕೊಡ್ತಾರೆ. ಪದ್ಯದ ಸಾಲಿಂದ ಕೊಟ್ಟಾಗ ನೀವು ಎಲ್ಲ ಪದ್ಯದ ಅರ್ಥವನ್ನು ತಿಳ್ಕೊಳ್ಬೇಕು. ಹಾಗೆ ಬಂದ ತಕ್ಷಣ ನೀವೇನು ಬರಿಬೇಕು ಅಂತಂದರೆ ಇದು ಯಾವ ಪದ್ಯದಿಂದ ಬರ್ ಬಂದಿದೆ ಅಂತ ಬರಬೇಕು. ಹಾಂ, ಆಮೇಲೆ ಯಾರು ಬರೆದಿದ್ದಾರೆ ಅಂತ ಬರೆದಬೇಕು. ರಿಟರ್ನ್ ಬೈ Mathew Arnold ಬರೆದಿರುವ ಡೋವರ್ ಬೀಚಿನಿಂದ ಸೆಲೆಕ್ಟ್ ಮಾಡಿದ್ದಾರೆ ಅಂತ ಹಾಕಬೇಕು. ಅದ ಮೇಲೆ ಪದ್ಯದ ಸಾರಾಂಶವನ್ನು, ಈ ಪದ್ಯದ ಬಗ್ಗೆ ನಿಮ್ಗೆ ಏನೆಲ್ಲ ಗೊತ್ತಿದೆ ಅದನ್ನೆಲ್ಲ ಸ್ವಲ್ಪ ಬರಿತಾ ಹೋಗಿ. ನೋಡಿ ಇಲ್ಲಿ ಸಮ್ಮರಿ ಆಫ್ the poem ಕೊಟ್ಟಿದ್ದಾರೆ ನೋಡಿ. ಡೋವರ್ ಬೀಚಿಗೆ ಅವನು ವಿಸಿಟ್ ಮಾಡುವಂಥದ್ದು Mathew Arnold Dover ಬೀಚನ್ನು ಬರೆದಿದ್ದಾರೆ. ವಿಸಿಟ್, ಅವನು ಅವನ ಹೆಂಡತಿ ವೈಫ್ನ ಜೊತೆಗೆ ಡೋವರ್ ಬೀಚಿಗೆ ಹೋಗುವಂಥದ್ದು. ಡೋವರ್ ಬೀಚಿನಲ್ಲಿ ಹೋಗಿ ಅವನು ಡೋವರ್ನ ಬೀಚಿನ ಬಗ್ಗೆ, Dover beach ಎಲ್ಲಿರುವಂಥದ್ದು? ಲೊಕೇಟೆಡ್ ಇನ್ ಇಂಗ್ಲೆಂಡ್, ಇಂಗ್ಲೆಂಡ್ನಲ್ಲಿರುವಂಥದ್ದು. ಈ ಜಾಗ ಇರುವಂಥದ್ದು ಇಂಗ್ಲೆಂಡ್ನಲ್ಲಿ. ಆಮೇಲೆ ನೋಡಿ, ಇಲ್ಲಿ ಸಂಪೂರ್ಣ ಕೊಟ್ಟಿದ್ದಾರೆ, ನೀವು ಒಮ್ಮೆ ಓದ್ಕೊಂಡು ಹೋಗಿ. ಇದನ್ನು ಸಮ್ಮರಿಯನ್ನು ಒಮ್ಮೆ ಓದ್ಕೊಂಡು ಹೋದರೆ ನಿಮಗೆ ಗೊತ್ತಾಗ್ತದೆ. ಅಲ್ಲಿ ಪದ್ಯವನ್ನು ನೋಡ್ಕೊಂಡು ಹೋದರೆ ನಿಮಗೆ ಏನು ಕೂಡ ಗೊತ್ತಾಗೋದಿಲ್ಲ. ಅರ್ಥ ಆಗಿ ಮಾಡ್ಕೊಳ್ಳುವವರು ಅರ್ಥ ಮಾಡ್ಕೊಳ್ಳಿ, ಆದರೆ ತುಂಬಾ ಕಷ್ಟ, ಇಂಗ್ಲೀಷ್ ನನಗೆ ಅರ್ಥ ಮಾಡಲಿಕ್ಕೆ ಕಷ್ಟ ಆಗ್ತದೆ ಅಂತ ಹೇಳಿದರೆ ಒಮ್ಮೆ ಈ ಸಮ್ಮರಿಯನ್ನು ನೋಡ್ಕೊಂಡು ಓದ್ಕೊಂಡು ಹೋಗಬೇಕು. ಹಾಗೆ ಕೆಲವು ಪಾಯಿಂಟ್ಸನ್ನು ಕೂಡ ಮಾಡ್ಕೊಳ್ಬೇಕು. ಪಾಯಿಂಟ್ಸನ್ನು ಮಾಡಿಕೊಂಡ್ರೆ ನಿಮಗೆ ಅದರಿಂದ ಯಾವುದೇ ರೀತಿಯ ಪ್ರಶ್ನೆಯನ್ನು ಕೇಳಿದರೂ ಕೂಡ ಬರ್ಕೊಂಡು ಹೋಗ್ಬೋದು. ನೋಡಿ, ಅನೋಟೇಷನ್ ಕೊಡುವಂಥದ್ದು ಅಂದರೆ ಟಿಪ್ಪಣಿಯನ್ನು ಕೊಡುವಂಥದ್ದು. ಇಲ್ಲಿ the C C ಅಂತೆಲ್ಲ ಬಂದಾಗ Dover beach ಅಂತವೇ ನಿಮಗೆ ಗೊತ್ತಾಗಬೇಕು. Sea of faith, let us be true, love, ಆ ರೀತಿ ಎಲ್ಲ ಬರ್ತದೆ ನೋಡಿ. ಈ ರೀತಿ ಎಲ್ಲ ಕೊಟ್ಟರೆ ಅದು ಡೋವರ್ ಬೀಚಿನಿಂದ ಅವರು ಸೆಲೆಕ್ಟ್ ಮಾಡಿ ಕೊಟ್ಟಿರುವಂಥದ್ದು ಅಂತ ನಮಗೆ ಗೊತ್ತಾಗಿ ನಾವು ಅದನ್ನು ಆ ರೀತಿಯಾಗಿ ಬರಿಬೇಕಾಗ್ತದೆ. ಅವರು ಹದಿನೈದು ಮಾರ್ಕಿಗೆಲ್ಲ ಕೊಡುವಾಗ ಈ ರೀತಿಯಾಗಿ ಪ್ರಶ್ನೆಯನ್ನು ಕೊಡ್ತಾರೆ. ಯಾವ ರೀತಿ ಪ್ರಶ್ನೆ ಬರ್ತದೆ ಅಂತ ನೀವು ಕೇಳಿ ಕೇಳ್ತೀರಾ. ಆವಾಗ ಈ ರೀತಿಯಲ್ಲಿ ಕೊಡ್ತಾರೆ ನೋಡಿ. Is Dover beach dramatic ಅಂತ ಎಲ್ಲ ಕೊಡ್ತಾರೆ, ಅಥವಾ ಡಿಸ್ಕಸ್ ಮಾಡಿ ಅಂತ ಕೊಡುವಂಥದ್ದು, ಡೋವರ್ನ ಬೀಚ್ನ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿ ಅಂತ ಕೊಡುವಂಥದ್ದು, ಯಾವುದೇ ಬಗ್ಗೆ ಕೊಟ್ಟಿರ್ಬೋದು. Dover beach ಅಂತ ಬಂದ ಕೂಡಲೇ ಅಥವಾ Mathew Arnold ಬರೆದಿರುವಂತಹ ಕವಿ ಪೊಯೆಟ್ರಿ ಅಂತ ಹೇಳಿದ ಕೂಡಲೇ ನೀವು ಇದರ ವಿಷಯವನ್ನು ಬರಿಬೇಕಾಗ್ತದೆ. ನಾನು ಅದರ ಅರ್ಥವನ್ನು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ಹಾಗೆ ನಿಮಗೆ ಅದಕ್ಕೆ ಯಾವ ರೀತಿಯೆಲ್ಲ ಬರ್ಕೊಳ್ಬೇಕು ಅಂತಂದರೆ ನೀವೇ ಸ್ವಲ್ಪ ನೋಡ್ಕೊಳ್ಬೇಕು, ಸ್ವಲ್ಪ ಓದ್ಕೊಂಡು ಪಾಯಿಂಟ್ಸನ್ನು ಮಾಡಿಕೊಳ್ಳಿ. ನನ್ನ ವೀಡಿಯೋಸ್ ಎಲ್ಲ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.